ಎಷ್ಟು ವರ್ಷ ಆಯ್ತಂದ್ರಿ?
ಆರು ವರ್ಷ, ಎರಡು ಸಾವಿರದ ಹದಿನೆಂಟರಲ್ಲಿ.
ಹಾಂ, ಈ ಸ್ಕೂಲ್ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ಮೂವತ್ತು ವರ್ಷ, ಎಂಬತ್ತೆಂಟರಾಗ ಚಾಲು ಆಗ್ಯದ್ರಿ. ಮೂವತ್ತೆರಡು ವರ್ಷ ಮುಗೀತ್ರಿ. ಮೂವತ್ತೆರಡು ಮುಗಿದು ಮೂವತ್ತ್ಮೂರು ಸ್ಟಾರ್ಟ್.
ಮೂವತ್ತ್ಮೂರು ಸ್ಟಾರ್ಟ್.
ಮೂವತ್ತ್ಮೂರು.
ನೀವು ಬಂದು ಆರು ವರ್ಷ ಆಯ್ತು ರೀ.
ಹಾಂ, ನಾ ಬಂದು ಆರು ವರ್ಷ.
ನೀವು ಬಂದು ಎಷ್ಟು ವರ್ಷ ಆಯ್ತಮ್ಮ?
ಎರಡು.
ಎರಡು ವರ್ಷ ಆಯಿತು. ನೀವು ಇಬ್ಬರೇ ಟೀಚರ್ಸ್ ಇಲ್ಲಿ?
ಹಾಂ, ಹೌದು ರೀ ಸರ್.
ಬಟ್ ಇಲ್ಲಿ ಸ್ಯಾಂಕ್ಷನ್ ಎಷ್ಟು ಪೋಸ್ಟ್ ಅದಾವ್ರಿ ಇಲ್ಲಿ?
ಶಂಕ್ಷನ್ ಎರಡು ರೀ ಸರ್.
ಎರಡು. ಹಾಂ, ಬಟ್ ಈಗ ನೀವೊಬ್ಬರು ಈ ಗೆಸ್ಟ್ ಟೀಚರ್ ಅಂತ ಇವರೊಬ್ಬರು.
ಹಾಂ, ಗೆಸ್ಟ್ ಟೀಚರ್.
ಹಾಂ, ಸ್ಟೂಡೆಂಟ್ ಎಷ್ಟು ಅದಾರ ಅಂತ?
ನಾವಿರುವ ತಾಣವೇ ಗಂಧದ ಗುಡಿ.
ಮೂರು ಜನಸಂಖ್ಯೆ.
ಗ್ರಾಮದಾಗ ಮೂರು ಸಾವಿರ
ಈಗ ಇಲ್ಲಿ ಓನ್ಲಿ ಗರ್ಲ್ಸ್ ಸ್ಕೂಲು ಏನು?
ಇಲ್ಲ ಸರ್, ಇದು ಎಲ್ಲನೇ ಬರ್ತೈತ್ರಿ. ಒಂದು ಕಿರಿಯ ಪ್ರಾಥಮಿಕ ಶಾಲೆ, ಕರ್ನಾಟಕದಾಗ ಹೆಂಗೆ ಕಿರಿಯ ಪ್ರಾಥಮಿಕ ಶಾಲೆ ಅಂತ ಬರ್ತಲ್ರಿ, ಹಂಗೆ ನಮ್ಮದು ಜಿಲ್ಲಾ ಪರಿಷತ್ ಪ್ರಾಥಮಿಕ ಕನ್ನಡ ಶಾಲೆ ಹಿಪ್ಪರಗಿ ವಸ್ತಿ ವಸ್ತಿ ಶಾಲೆ.
ಹಾಂ, ವಸತಿ ಶಾಲೆ ಅಂತ ಬರುತ್ತೆ. ಬಟ್ ಇದಕ್ಕೆ ಈಗ ಏನದಲ್ರಿ, ಗೌರ್ಮೆಂಟ್ದಿಂದ ಅನುದಾನ ಅದು ಒಳ್ಳೆ ರೀತಿಯಿಂದ ಸಿಗುತ್ತೋ ಹೆಂಗೆ?
ಹೌದು ಹೌದ್ರಿ ಸರ್, ಎಲ್ಲ ಸಾಹಿತ್ಯಗಳ ಸೌಲಭ್ಯಗಳ ಪೂರೈಕೆ ನಮ್ಮ ಗೌರ್ಮೆಂಟ್ದಿಂದ ಬಹಳಷ್ಟು ಸಿಗ್ತಾವ. ಆದ್ರೆ ಮಹಾರಾಷ್ಟ್ರ ಗೌರ್ಮೆಂಟ್ದಿಂದ ಸಿಗ್ತದ್ರಿ.
ಮಹಾರಾಷ್ಟ್ರ ಗೌರ್ಮೆಂಟಿಂದ
ಶಿಕ್ಷಕರ ಒಂದು ನೇಮಕಾತಿ ಆಗಿಲ್ರಿ ಸರ್. ಹತ್ತು ವರ್ಷದಿಂದ ಶಿಕ್ಷಕರಿಲ್ಲ. ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಕನ್ನಡ ಶಿಕ್ಷಕರ ನೇಮಕಾತಿ ಆಗಿಲ್ರಿ. ಅದರಿಂದ ನಮ್ಮ ಜತ್ ತಾಲೂಕು ಒಳಗ ಸುಮಾರು ಎಂಬತ್ತಾರು ಶಿಕ್ಷಕರ ಕೊರತೆ ಇದೆ ಸರ್.
ಕೊರತೆ ಇದೆ,
ಪ್ರತಿಯೊಂದು ಶಾಲೆಯಲ್ಲಿ ಎರಡು ಮೂರು ಶಿಕ್ಷಕರು ಕಡಿಮೆ ಇದ್ದಾರೆ.
ಕಡಿಮೆ ಅದ.
ಅಂದ್ರೆ ಒಬ್ಬೊಬ್ಬರು ಶಿಕ್ಷಕರು ಎರಡೆರಡು ಕ್ಲಾಸು, ಮೂರು ಮೂರು ಕ್ಲಾಸು ಅಧ್ಯಾಪನ ಮಾಡ್ತಾರೆ.
ಅಚ್ಚಾ ಅಚ್ಚಾ. ಆಗ ಈಗ ನಾ ಕೇಳೋದೇನು, ನಮ್ಮ ಕರ್ನಾಟಕದೊಳಗೆ ಮಹಾರಾಷ್ಟ್ರದಲ್ಲಿರುವ ಕನ್ನಡ ಶಾಲೆಗಳಿಗೆ ಮಲತಾಯಿ ಧೋರಣೆ ಅಂತ, ಇದು ನಿಜಾನ ಅಥವಾ ಹೆಂಗೆ ಹೆಂಗೆ ರೀ?
ಹೌದ್ರಿ ಸರ್, ಖಂಡಿತವಾಗಲೂ ನಿಜ. ಏಕೆಂದರೆ ಈಗ ಅನೇಕ ಪುಸ್ತಕ, ಒಂದು ಪರೀಕ್ಷೆ ಬರ್ತಾವ್ರಿ ಸರ್, ಗುಣಮಟ್ಟ ವಿಕಾಸದ ಪರೀಕ್ಷೆ ಅಥವಾ ಇನ್ನಿತರ ಪರೀಕ್ಷೆಗಳಿವೆ. ಅವು ಕೇವಲ ಮರಾಠಿ ಮಾಧ್ಯಮದಲ್ಲಿ ಪರೀಕ್ಷೆಗಳಿವೆ. ನಮ್ಮ ಮಕ್ಕಳಿಗೆ ಒಂದು ಆ ಪರೀಕ್ಷೆಗಳಿಗೆ ನಾವು ಕುಂಡ್ರಿಸ್ಬೇಕಂದ್ರೆ ನಮಗ ಸೌಲಭ್ಯ ಇಲ್ಲ. ಈಗ ಒಂದು ಐತ್ರಿ ಗುಣಮಟ್ಟ ಶೋಧ ಪರೀಕ್ಷೆದು ಜಿಲ್ಲಾ ಪರಿಷತ್ ವತಿಯಿಂದ ಐತ್ರಿ. ಪರೀಕ್ಷೆ ತೋತಾರ ಕನ್ನಡದಾಗ, ಕೆಲವೊಂದು ಕನ್ನಡ ಬುಕ್ಗಳ ಸೌಲಭ್ಯ ಇಲ್ಲ. ಮರಾಠರಿಗೆ ಅಷ್ಟೇ ಆ ಬುಕ್ಗಳಿವೆ. ಸ್ವಾಧ್ಯಾಯ ಪುಸ್ತಕ ಅಂತ ಹೇಳಿ ಬರ್ತಾವ್ರಿ, ಅವು ಮರಾಠಿಯವ್ರಿಗೆ ಅಷ್ಟೇ ಅದಾವು, ಕನ್ನಡದವ್ರಿಗೆ ಇಲ್ರಿ. ಅಂದ್ರೆ ನಾವು ಕಾಂಪಿಟೇಷನ್ ಮಾಡ್ಬೇಕಾದ್ರೆ ಮುಂದೆ ಮುಂದೆ ಹೋಗಂತಡ ತಾಲೂಕಾ ಮಟ್ಟದಲ್ಲಿ ತನ ನಮಗೆ ಚಲೋ ಅದ್ರಿ. ಕಲಾ ಮಟ್ಟದ ತನ ಹೋದ್ರೆ ನಮಗೇನು ಇದು ಇಲ್ರಿ ಸರ್, ಅಲ್ಲಿ ಸಪೋರ್ಟ್ ಇಲ್ಲ. ಯಾಕಂದ್ರೆ ಈಗ ನೋಡ್ರಿ, ಒಂದ್ ಸ್ಪರ್ಧೆ ಐತ್ರಿ, ನಾವು ತಾಲೂಕಾ ಮಟ್ಟದಾಗ ನಮ್ಗೇನು ಅಲ್ಲಿ ಎಲ್ಲ ಕನ್ನಡ ಶಾಲೆಗಳು ಬಹಳಷ್ಟು ಅದಾರ. ಕನ್ನಡ ಇವ್ರಿಗೆ ಕರೆಸ್ತಾರೆ, ಅವ್ರು ಪರೀಕ್ಷಕರಿಗೆ ಕನ್ನಡಿಗರಿಗೆ ಕರೆಸ್ತಾರ, ಅಥವಾ ಇಲ್ಲಿ ಕನ್ನಡಿಗರ ಪರೀಕ್ಷೆ ಚಂದ ಸರಿಯಾಗಿ ನಿರೀಕ್ಷಣೆ ಮಾಡಿ ನಮ್ಮ ನಂಬರ್ ತೆಗಿತಾರೆ.
ಸರಿ. ಸರಿ.
ಹೌದ್ರಿ, ತಾಲೂಕಾದಾಗ ಫಸ್ಟ್ ಸೆಕೆಂಡ್ ರ್ಯಾಂಕ್ ಮತ್ತೆ ನಮಗೆ ಜಿಲ್ಲೆ ಮಟ್ಟಕ್ಕೆ ಕಳಿಸ್ತಾರೆ ಸರ್.
ಸರಿ.
ಜಿಲ್ಲೆ ಮಟ್ಟಕ್ಕೆ ಹೋದ ಸಲ ನಮ್ಮ ಹುಡುಗರು ಹೋದವು. ಆದ್ರೆ ಕಥಾಕಥನ ಸ್ಪರ್ಧೆ ಐತ್ರಿ. ಕಥಾಕಥನ ಸ್ಪರ್ಧೆ ಒಳಗೆ ನಾವು ಒಂದೇವು, ಎಲ್ಲಾರು ಮರಾಠಿಯವ್ರ ಪರೀಕ್ಷಕರಿದ್ರು, ಕನ್ನಡ ಪರೀಕ್ಷಕರಿಗೆ ಯಾರು ತೋಳಿಲ್ಲ ಅವರು. ಯಾಕಂದ್ರೆ ನಮ್ಮದು ಮಹಾರಾಷ್ಟ್ರ ಐತಿ, ನಾವು ಮರಾಠಿನೇ ಪರೀಕ್ಷಕರು ಇರ್ತೀವಿ ಅಂತ ಹೇಳಿದ್ರು. ಅದೇನೋ ಒಂದು ಕನ್ನಡ ಪರೀಕ್ಷಕರನ್ನ ಆಯ್ಕೆ ಮಾಡ್ಕೊಂಡ್ರೆ ನಮ್ಮ ಹುಡುಗರು ಏನು ವಕೃತ್ವ ಮಾಡ್ತಾರ, ಏನು ಕಥಾಕಥನ ಮಾಡ್ತಾರ ಅವ್ರಿಗೆ ನೇರವಾಗಿ ತಿಳಿತಾವ.
ತಿಳಿ
ಹೌದಲ್ವಾ ಸರ್? ಅದಕ್ಕೆ ಈಗ ಅದರಿಂದ ನಮ್ಗೆ ಏನಾಯ್ತು, ನಮ್ಮ ಹುಡುಗರ ಜಿಲ್ಲೆಗೆ ಹೋಗಂತ ಅಷ್ಟೊಂದು ರ್ಯಾಂಕ್ಗಳು ನಮ್ಮ ಹುಡುಗರಿಗೆ ಬರಂಗಿಲ್ಲ. ಅಂದ್ರೆ ನಮ್ಮ ಮಕ್ಕಳು ತಾಲೂಕಾ ತನಕ ಫೈಟ್ ಮಾಡಿ ಹೊಳೆ ಬರ್ತಾರೆ.
ಹ್ಞೂ ಹ್ಞೂ
ಅಂಡ್ ಕೆಲವೊಂದು ಸ್ವಾಧ್ಯಾಯ ಪುಸ್ತಕಗಳ ಫಕ್ತ ಮರಾಠಿಯವ್ರಿಗೆ ಸೌಲಭ್ಯ, ನಮಗೆ ಸ್ವಾಧ್ಯಾಯ ಪುಸ್ತಕ ಇಲ್ಲ. ಪಠ್ಯ ಪುಸ್ತಕ ಬರ್ತಾವ್ರಿ ಕನ್ನಡ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಅಂತ ಅಕ್ಷರಗಂಗಾ ಇಂಥವು ಕೆಲವೊಂದು ಅವು ಬರೀ ಮರಾಠಿಯಲ್ಲಿ ಅದಾವ್ರಿ, ಪ್ರೈವೇಟ್ ಮರಾಠಿ ಅವ್ರಿ ಸರ್.
ಹಾಂ ಹಾಂ
ನಾವು ಫೈಟ್ ಮಾಡ್ಬೇಕಾದ್ರೆ ಈಗ ಮರಾಠಿ ಹುಡುಗರು ಮಾತೃಭಾಷೆ ಮರಾಠಿ ಇರ್ತದ, ಅವ್ರು ಆ ಪರೀಕ್ಷೆ ಕೊಂಡಿರ್ತಾರೆ. ಆದ್ರೆ ನಮ್ಮ ಮಕ್ಕಳ ಮಾತೃಭಾಷೆ ಕನ್ನಡ ಅದ. ಕನ್ನಡ ಇರೋ ನಮ್ಮ ಮಕ್ಕಳು ಪೂರ್ಣ ಆ ಟೈಪ್ ಮರಾಠಿ ಫೈಟ್ ಮಾಡ್ಲಕ್ಕೆ ನಮ್ಮ ಮಕ್ಕಳು ಆಗಂಗಿಲ್ಲ. ಈಗ ಈ ವರ್ಷ ನಾ ಏನ್ ಅನ್ಕೊಂಡೇನ್ರಿ ಸರ್, ಆ ಪರೀಕ್ಷೆ ಒಳಗೂ ನಮ್ಮ ಮಕ್ಕಳು ಬರಬೇಕು, ಯಾಕಂದ್ರೆ ನಮ್ಮ ಮಕ್ಕಳ ಬಳಿ ಆ ಕೆಪಾಸಿಟಿ ಇದೆ.
ಹ್ಞೂ
ಅದಕ್ಕೆ ನಾ ಏನಂದಿನಿ, ಈ ಸಲ ನನಗೆ ಇಂಗ್ಲೀಷ್ನ ನೀವು ನನಗೆ ಅನುಕೂಲ ಮಾಡಿಕೊಡ್ರಿ. ಆ ಪ್ರಶ್ನೆ ಪತ್ರಿಕೆ ಅಕ್ಷರಗಂಗಾ ಇದು ಮರಾಠಿ ಒಳಗೈತಿ, ಅದನ್ನ ನೀವು ಅನುಕೂಲ ಮಾಡಿಕೊಡ್ರಿ. ನಾವು ಹೊರಗನಾಗ ಎರಡು ಮೂರು ನಾಲ್ಕು ಹುಡುಗರಿಗೆ ಕುಂಡ್ರಿಸ್ತೀನಿ, ಯಾರು ಇಂಗ್ಲೀಷ್ನ ಪರ್ಫೆಕ್ಟ್ ಅಲ್ಲ ಅಂತ ಮಕ್ಕಳಿಗೆ ಆ ಪರೀಕ್ಷೆ ಕುಂಡ್ರಿಸಿ ಅದ್ರ ಅಟ್ಟ ಹುಡುಗರು ಅಂಡರ್ಸ್ಟ್ಯಾಂಡ್ ಮಾಡೋ ಕೆಪಾಸಿಟಿ ನಮ್ಮ ಹುಡುಗರಿಗೆ ಐತಿ.
ಹ್ಞೂ
ಈ ಸಲ ನಾ ಪ್ರೈವೇಟ್ ಪರೀಕ್ಷೆ ಅನ್ನೋದು ಮರಾಠಿ ಅದಾವ್ರಿ, ಅಕ್ಷರಗಂಗಾ ಮಂಥನ್ ಇಂಥ ಪರೀಕ್ಷೆ ಒಳಗೆ ನಾ ಇಂಗ್ಲೀಷ್ ಒಳಗೆ ತೊಗೊಂಡು ಅವುಗಳನ್ನ ಮಕ್ಕಳಿಗೆ ಯಾವ ರೀತಿ ನನಗೆ ಕಷ್ಟ ಆಗ್ತದೆ ಸರ್ ಪೂರ್ಣ ಇಂಗ್ಲೀಷ್ನಾಗ ಮಕ್ಕಳಿಗೆ ತಿಳಿಸ್ಬೇಕಂದ್ರೆ.
ಸರಿ.
ಯಾಕಂದ್ರೆ ಇದು ಗಡಿ ಭಾಗ, ಎಲ್ಲರ ಮಾತೃಭಾಷೆ ಕನ್ನಡ. ಅದಕ್ಕೆ ಆ ಪ್ರಶ್ನೆಗಳನ್ನ ತಿಳಿಸ್ಬೇಕಾದ್ರೆ ನನಗೆ ಕಷ್ಟ ಆಗ್ತದೆ. ಅಂದ್ರೂ ಸಹಿತ ಕುಂಡ್ರಿಸ್ಬೇಕು, ಮಕ್ಕಳಿಗೆ ಆಯಾ ಉದ್ದೇಶಗಳನ್ನ ಸ್ಪಷ್ಟ ಆಗಬೇಕು, ನಮ್ಮ ಮಕ್ಕಳು ಸ್ಪರ್ಧಾ ಪರೀಕ್ಷೆದಾಗ ಕುಂಡಿರ್ಬೇಕು ಅನ್ನೋದು ಒಂದು ನನ್ನ ಆಸೆ ಇದೆ.
ಹ್ಞೂ ಹ್ಞೂ
ಅದಕ್ಕೆ ಈ ಸಲ ನಾ ಇಂಗ್ಲೀಷ್ನ ಕ್ವಶನ್ ಪ್ರಶ್ನೆ ಪತ್ರಿಕೆ ತಗೊಂಡು ಆ ಪರೀಕ್ಷೆಗೆ ಈ ವರ್ಷನ ಫಾರ್ಮ್ ತುಂಬಬೇಕು ಅನ್ನೋದು ನನ್ನ ಆಸೆ ಐತೆ.
ಹ್ಞೂ ಈಗ ಇವರು ಹೆಸರೇನಂದಮ್ಮ ನಿಂದು?
ಹಾಂ, ಪ್ರತಿಭಾ
ಪ್ರತಿಭಾ ರೀ.
ಪ್ರತಿಭಾ ಪೂರ್ತಿ ಹೆಸರು?
ಪ್ರತಿಭಾ ಶಿವಾನಂದ್ ಬಡ್ಕೊಂಡ್ರಿ.
ಹಾಂ, ಪ್ರತಿಭಾ ಶಿವಾನಂದ್ ಬಡ್ಕುಂಡಿ. ಇದೇ ಕೋಜನವಾಡಿ ಗ್ರಾಮದವಳು ನೀ. ಇದೇ ಸ್ಕೂಲ್ನೊಳಗೆ ಕಲ್ತು ಮತ್ತೆ ಈಗ B S C second year ಆಗಿ ಗೆಸ್ಟ್ ಟೀಚರ್ ಅಂತ ಆಗಿ ಬಂದಿದೀಯ ಈಗ, ಸರಿನಾ?
Second
ಈ ಸ್ಕೂಲ್ನಿಂದ ಕಲ್ತವ್ರು ಮತ್ತೆ ಎಲ್ಲೆಲ್ಲಿ ಹೋಗಿದ್ದಾರೆ ಈಗ ಹೆಚ್ಚಿಗೆ?
ಎಲ್ಲೆಲ್ಲಿ ಹೋಗ್ಯಾರ,
ಕುರ್ಜಿನವಾಡಿಗೆ ಅದಾರ ರೀ, ಸಂಕಕ್ಕೆ ಅದಾರ ರೀ.
ಹಾಂ ಹಾಂ ಏನು ಏನು ಕಲ್ತಿದ್ದಾರೆ ಅವರು?
ಏನೇನು ಪೋಸ್ಟ್ನಾಗ ಅದಾರ ಹೇಳಲ್ಲ.
ಯಾವ ಪೋಸ್ಟ್ನಾಗ ಅದಾರ ನೀನು ನೆನಪಿದ್ದಷ್ಟು?
ಬಿ ಎ ಮಾಡ್ಯಾರ ರೀ, ಬಿ ಎಸ್ ಸಿ ಮಾಡ್ಯಾರ ರೀ, ಬಿ ಕಾಮ್ ಮಾಡ್ಯಾರ ರೀ.
ಹಾಂ, ಯಾರು ಜಾಬ್ನೊಳಗದಿಲ್ಲ?
ಅದಾರಿ
ಇಲ್ಲ, ಜಾಬ್ ಐತ್ರಿ.
ಇನ್ನೂ ಜಾಬ್ನೊಳಗಿಲ್ಲ. ಬಟ್
ಈ ಸಾಲಿ ಒಳಗೆ ಕಲ್ತವ್ರು ಅದಾರಿ, ಜಾಬ್ ಮೇಲೆ ಅದಾರ. ಹಳಗಲಿ ಸರ್ ಊರನ್ನವ್ರು ಹಳಗಲಿ ಸರ್ ಅದಾರ.
ಇನ್ನು ಮೊದ್ಲ ಹಾಂ ಮೊದ್ಲದವ್ರಿ.
ಹಾಂ, ಮೊದ್ಲೇ ಹಲ್ ಸರ್ ಅದಾರ ರೀ, ಒಬ್ಬ ಇಂಜಿನಿಯರ್ ಅದಾನ್ರಿ.
ಹಾಂ
ಇಂಥ ಇದು ಶಿಕ್ಷಕರಲ್ಲಿ ಸಂಕಕ್ಕೂ ಶಿಕ್ಷಕರು ಅದಾರ ಕೆಲವೊಬ್ರು.
ಹಾಂ, ಇದು ಒಂದನೇ ಇಯತ್ತೆಯಿಂದ ನಾಲ್ಕನೇ ಇಯತ್ತೆ ಮೇಡಮ್.
ನಾಲ್ಕನೇ ಐತೆ
ಇಲ್ಲಿಂದ ಸಂಖ್ಯೆಗೆ ಹೋಗ್ಬೇಕು.
ಇಲ್ರಿ ಸರ್, ಇಲ್ಲಿಂದ ಊರಾಗ ಐತ್ರಿ ಸರ್.
ಹಾಂ,
ಇಲ್ಲಿ ಎರಡು ಕಿಲೋಮೀಟರ್ ಅಂತರ ಮೇಲೆ ನಮ್ಮ ಊರಾಗ ಸಾಲಿ ಐತ್ರಿ, ಕನ್ನಡ ಸಾಲಿ ಕೋಜ ನೋಡಿ ಕನ್ನಡ ಶಾಲೆ ಇದೆ ಇದೆ ರೀ.
ಕೋಜನವಾಡಿ ಕನ್ನಡ ಶಾಲೆ ಅದ ರೀ.
ಎಂಟನೇ ತನ ಪ್ರಾಥಮಿಕ ಇದೆ ರೀ.
ಹಾಂ ಹಾಂ
ಮುಂದೆ ಹೈಸ್ಕೂಲ್ ಐತ್ರಿ ಸರ್, ಐದನೇತ್ರಿಂದ ಐದರಿಂದ ಹತ್ತು ಹೈಸ್ಕೂಲ್ ಅದ್ರಿ.
ಹಾಂ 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 ತಾಲೂಕು.
ಮುಂದೆ ಅಕರಾವಿ ಬಾರಾವಿ ಮಾಡ್ಬೇಕಾದ್ರೆ ನಮ್ಮ ಹುಡುಗರು ತಾಲೂಕಕ್ಕೆ ಹೋಗ್ಬೇಕ್ರಿ, ಜತ್ ಕೆ ಎಂ ಹೈಸ್ಕೂಲ್ ಹತ್ರ ಅಲ್ಲಿ ಐತ್ರಿ.
ಹಾಂ ಹಾಂ ಹಾಂ
ಅಲ್ಲಿ ಬಾರಾವಿ ಮುಗಿ ಮುಗಿತದ್ರಿ. ಅಲ್ಲಿ ಬಾರಾವಿ ಮುಗಿತಂದ್ರೆ ಇಲ್ಲಿ ಸಂಕಕ್ಕದು ಕೆಲವೊಂದು B A B S C ಕೆಲವೊಂದು ಅದಾವ್ರಿ.
ಹಾಂ,
ಅಂದ್ರೆ ಹೆಚ್ಚು ಕಮ್ಮಿ ಕರ್ನಾಟಕ ಬಾರಾವಿ ಮುಗಿಯಾನ ನಮ್ಮ ಹುಡುಗರು ಕರ್ನಾಟಕ ಪಾದಾರ್ಪಣೆ ಮಾಡ್ತಾರೆ,
ಅಚ್ಚಾ ಅಚ್ಚಾ, ಬಾರವಿ ಮುಗಿದ ಕೂಡಲೇ ಕರ್ನಾಟಕ ಹೋಗ್ಬಿಡ್ತಾರೆ.
ಕರ್ನಾಟಕ ಹೋಗ್ತಾರೆ. ಹ್ಮ್ ಕೆಲವೊಂದು ಅತಿ ಸ್ಟ್ಯಾಂಡರ್ಡ್ ಇದ್ದವರು ಮೆಡಿಕಲ್ ಇಂಜಿನಿಯರಿಂಗ್ ಅವ್ರು ಎಲ್ಲ ಕಡೆ ಫೈಟ್ ಮಾಡ್ತಾರೆ.
ಹಾಂ
ಈ ಕಡೆ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ಕರ್ನಾಟಕಕ್ಕೆ ಹೋಗ್ತಾರೆ.
ಹಾಂ,
ಅಂದ್ರೆ ನಮ್ಮ ಕನ್ನಡ ಕಲ್ತಾವ್ರಿ ಸರ್, ಎರಡು ಕಡೆ ಫೈಟ್ ಮಾಡ್ಲಾ ಬರ್ತದ್ರಿ,
ಅಚ್ಚಾ ಅಚ್ಚಾ, ಎರಡು ಕಡೆ ಮಾಡೋದು.
ಎರಡು ಕಡೆ.
ನೋಡಿ ವೀಕ್ಷಕರೇ, ಇದು ನಾ ಇವ್ರದ್ದು ಅಕ್ಕ ಅವ್ರದ್ದು ಒಂದು ಲೇಖನ ಬಂದಿತ್ತು ಕನ್ನಡ ಪೇಪರ್ದಲ್ಲಿ, ಅದನ್ನು ನೋಡಿ ನಾ ಇಲ್ಲಿ ಬಂದಿದ್ದೀನಿ ಇದನ್ನು ಲಾಗ್ ಮಾಡೋಕ್ಕೆ. ಏನು ಸಾಹಸ ಅಂದ್ರೆ ಇದು ವಸ್ತಿ, ಇದು ಏನಂದ್ರೆ ತೋಟದ ವಸ್ತಿ ಇದು. ಸುತ್ತಮುತ್ತೆಲ್ಲ ಇಲ್ಲಿ ಕನ್ನಡಿಗರ ತೋಟಗಳಲ್ಲಿದ್ದು ಅವರು ಮಕ್ಕಳು. ಇಷ್ಟೊತ್ತನ ನೀವೇನು ನೋಡಿದ್ರಿ, ಅವರ ಹಾವಭಾವಗಳು, ಅವರ ಅಭಿನಯಗಳು, ಅವ್ರ ಜನ ಒಂದು ಒಂದನೇ ಇಯತ್ತೆಯಿಂದ ನಾಲ್ಕನೇ ಇಯತ್ತೆ ತನಕ ಅಷ್ಟೇ ಇದೆ. ಶ್ರಮ ಏನು ಅಂದ್ರೆ ಇವ್ರದ್ದು ಮೇಡಮ್ ಅವ್ರದ್ದು ಭಾಳ ಬ್ರಿಲಿಯಂಟ್ ಹುಡುಗರು. ಇವರು ಶಿಕ್ಷಣ ಕೊಡೋದು ಭಾಳ ಬ್ರಿಲಿಯಂಟ್ ಅದ. ಈಗ ಇದನ್ನು ನಾ ಯಾಕೆ ಮಾಡ್ತೀನಿ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಶಾಲೆ ಟೀಚರ್ಗಳನ್ನು, ಹಾಂ ಈಗೊಂದು ನಾನು ಮೈಂದರ್ಗಿ ಟೀಚರ್ನ ಮಾಡಿದೆ, ಹಾಂ ಕಟ್ಟಿಮನಿ ಸರ್ ಅಂತ ಮಾಡಿದ್ದೇನೆ ನಾನು. ಅವರು ಸಾಹಸ ಏನಂದರೆ, ಅವರು ಪ್ರತಿ ವರ್ಷ ಒಂದು ಐದನೇ ಇಯತ್ತೆಯಿಂದ ಏಳನೇ ಇಯತ್ತ ಮಕ್ಕಳುಗಳನ್ನು ಬಾಂಬೆ, ಕಲ್ಕತ್ತಾ, ಬೆಂಗಳೂರು, ಚೆನ್ನೈ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಾರೆ. ಅವ್ರು ಎಷ್ಟು ಕೊಡ್ತಾರೆ ಕೊಡ್ತಾರೆ, ಉಳಿದಿದ್ದು ಅವ್ರ ಕೈಲಿ ಹಾಕಿ ಥ್ರೂ ಪ್ಲೇನ್ ಕರ್ಕೊಂಡು ಹೋಗ್ತಾರೆ ಅವರು. ಬಸ್ನಲ್ಲೆಲ್ಲ, ಟ್ರೈನ್ ಥ್ರೂ ಪ್ಲೇನ್ ವಿಮಾನದಲ್ಲಿ ಕರ್ಕೊಂಡು ಹೋಗಿ ಬರ್ತಾರೆ. ಪ್ರತಿ ವರ್ಷ ಅವ್ರು ಮಾಡ್ತಾರೆ. ನಾನು ಯೂಟ್ಯೂಬ್ನಲ್ಲಿದೆ ನೋಡಿ ಅವರು ಕಟ್ಟಿಮನಿ ಸರ್ ಅಂಥೇಳಿ. ಅದೇ ಪ್ರಕಾರ ಇವ್ರದ್ದು ಪೇಪರ್ ಬಂದಿತ್ತು ಮೇಡಮ್ ಅವ್ರದ್ದು. ಅದಕ್ಕೆ ನಾನು ಓದ್ಕೊತ ನೋಡಿ ಇಲ್ಲಿ ಗಡಿನಾಡಕ್ಕೆ ಕನ್ನಡ ಶಾಲೆಗಳು ಹೇಗಿವೆ ನಮ್ಮಲ್ಲಿ. ಯಾಕಂದ್ರೆ ಮಲತಾಯಿ ಧೋರಣೆ ಅಂತಲೇ ಇದ್ದೇ ಇರುತ್ತೆ, ಅವ್ರಿಗೆ ಇಸ್ಕೊ ಕೊಟ್ಟಂಗೆ ನಮ್ಮ ಜನರಿಗೆ ಕೊಡೋಕ್ಕಾಗಲ್ಲ ಅವರು. ಹಾಂ ಅದಕ್ಕೆ ದಯಮಾಡಿ ಕರ್ನಾಟಕ ಸರ್ಕಾರದವರು ಈ ಕಡೆ ಲಕ್ಷ್ಯ ವಹಿಸ್ಬೇಕಂತ ನಾ ಕಳಕಳಿಯಿಂದ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂದರೆ ಇಲ್ಲಿ ಎಲ್ಲ ಕನ್ನಡಿಗರು ಈ ಥರ ವಸತಿ ಶಾಲೆ ಅಂಥೇಳಿ ಇಲ್ಲೊಂದು ಕಲಿತಾ ಇದ್ದಾರೆ. ಇದೇ ಸೌಲಭ್ಯಗಳಿದ್ದೇವೆ. ನಮ್ಮ ಕರ್ನಾಟಕ ಗೌರ್ಮೆಂಟ್ನು ಸ್ವಲ್ಪ ಈ ಕಡೆ ನೋಡ್ಬೇಕಂತ ತಿಳ್ಕೊಂಡು ನಾ ಕೈ ಮುಗಿದು ಕೇಳ್ಕೊತೀನಿ ಕರ್ನಾಟಕ ಗೌರ್ಮೆಂಟಕ್ಕೆ. ಮತ್ತು ಏನು ತೊಂದರೆಗಳದವರು ಮೇಡಮ್ ನಿಮಗೆ ಇಲ್ಲಿ?
ನಮಗಂದ್ರಿ ಸರ, ಈಗ ಮಕ್ಕಳಿಗೆ ರೀ ಒನ್ ಟು ಟೆಂತ್ ಕಲ್ತ ಬಳಕ ಕರ್ನಾಟಕದವ್ರ ಕರ್ನಾಟಕ ಹೋದ ಬಳಕ ಈಗ ನಮ್ಮದು ಕಾಸ್ಟ್ ಹಿಡಿಯಂಗಿಲ್ಲ, ನಮ್ಮ ಮಕ್ಳ ಕಾಸ್ಟ್ಗಳನ್ನ ಯಾವುದೇ ರೀತಿ ಪರಿಗಣಿಸಂಗಿಲ್ಲ ರೀ ಅವರು.
ಹಾಂ ಹಾಂ ಸರಿ ಮೇಡಮ್.
ಜನರಲ್ ಅಂತ ಹೇಳಿ ಫೈಟ್ ಮಾಡ್ತಾರೆ.
ಹಾಂ
ಆಳಾಗ ನಮ್ಮ ಮಕ್ಳಿಗೆ ಕಷ್ಟ ಆಗ್ತದ. ಅವ್ರದ್ದು ಏನಂದ ಇದು ಐತಲ್ರಿ ಸರ್, ಒಂದು ಪರ್ಸೆಂಟೇಜ್ ಅಥವಾ ಒಂದು ಪಾಯಿಂಟ್ ಪರ್ಸೆಂಟೇಜ್ ಅವ್ರು ಕೊಟ್ಟರು ಸಹಿತ ನಮ್ಮ ಮಕ್ಳು ಎಷ್ಟು ಗಡಿ ಭಾಗದಾಗ ಕನ್ನಡ ಕಲಿತಾರಲ್ಲ ಅಷ್ಟು ಮಕ್ಳು ಎಲ್ಲರೂ ಉದ್ಯೋಗದಾಗ ಸೇರ್ತಾರೆ.
ಅಚ್ಚಾ.
ಅಂದ್ರೆ ಗಡಿನಾಡದ ನಮ್ಮ ಕನ್ನಡ ಅಭಿವೃದ್ಧಿ ಆಲಕ್ಕೆ ನಮಗೆ ಭಾಳ ಚಾಲನೆ ಸಿಗ್ತದ.
ಹಾಂ ಹಾಂ
ಮೊದಲು ಇತ್ರಿ ಸರ್ ಇದು, ಮೊದಲು ಪರ್ಸೆಂಟೇಜ್ ಒನ್ ಪರ್ಸೆಂಟೇಜ್ ಕರ ಗಡಿನಾಡದವರಿಗೆ ಮೀಸಲಾತಿ ಇತ್ರಿ ಕನ್ನಡದಾಗ.
ಮೀಸಲಾತಿ. ಹಾಂ
ಈಗ ಬರಬರ್ತಾ ಏನಾಗೈತ್ರಿ, ಅದನ್ನ ತೆಗದಾರಿ. ಅದನ್ನ ತೆಗ್ಯಾನ ಈ ಕಡೆ ಏನೈತ್ರಿ, ನಮ್ಮದು ಕನ್ನಡ ಮುಂದೆ ಹೆಚ್ಚು ಸ್ಕೋಪ್ ಇಲ್ಲ. ಅದಕ್ಕೆ ಕನ್ನಡ ಬೆಳಿಬೇಕಾದ್ರೆ ನಮಗೆ ಕರ್ನಾಟಕದವ್ರು ನಮಗೆ ಈ ರೀತಿ ಸಹಾಯ ಮಾಡಿ ಕೊಟ್ರಂದ ಗಡಿ ಭಾಗದಾಗ ಒಂದು ಕನ್ನಡ ಅತಿವಂತದ ಅಂತ ಹೇಳಿ ನಾ ಕರ್ನಾಟಕ ಸರ್ಕಾರಕ್ಕೆ ಕೈ ಮುಗಿದು ನಾ ಕೇಳ್ಕೊತೇನೆ ಸರ್.
ಮೇಡಮ್.
ಮೊದಲ ಕನ್ನಡ ನಮ್ದು ಹೆಂಗಿತ್ತು, ಗಡಿನಾಡದವ್ರಿಗೆ ಕನ್ನಡ ಕಲ್ತ್ರ ಕರ್ನಾಟಕದಾಗ ಕೆಲವೊಂದು ಪರ್ಸೆಂಟೇಜ್ ಇತ್ರಿ. ಅಂದ್ರೆ ಇಲ್ಲಿ ಗಡಿ ಭಾಗದವರೇ ಮೀಸಲಾತಿ ಗಡಿನಾಡದವರಿಗೆ ಇದು ಮೀಸಲಾತಿ ಅಂತ ಹೇಳಿ. ಈಗ ಬರ್ತಾ ಬರ್ತಾ ಈಗ ಮೋಸ್ಟ್ಲಿ ಒಂದು ಹತ್ತು ವರ್ಷ ಆಗಿರ್ಬೇಕ್ರಿ ಸರ್, ಅದು ತೆಗೆದಾರೆ. ಅದು ತೆಗಿಸಿದ ತಕ್ಷಣ ನಮ್ಮಲ್ಲಿ ಏನಾಗ್ಯದ, ಗಡಿ ಕನ್ನಡದ ಪ್ರಮಾಣ ಏನಾಗ್ತದ, ಜನರಲ್ಲಿ ಏನಾಗೈತಿ, ಏನ್ರಿ ಕನ್ನಡ ಕಲ್ತ್ರಿ ಏನ್ ನಮ್ಗೆ ಅಷ್ಟೊಂದು ಇದು ಇಲ್ಲ, ಯಾಕಂದ್ರೆ ಇದೆಲ್ಲ ಮಹಾರಾಷ್ಟ್ರ, ನಿಮಗ ನಮ್ಮಲ್ಲಿ ಆ ಕಡೆ ಸ್ಕೋಪ್ ಇಲ್ಲ, ಅವ್ರ ಜೊತೆ ನಾವು ಫೈಟ್ ಮಾಡಬೇಕು. ಇಲ್ಲಿ ನೋಡಿದ್ರು ಕೆಲವೊಂದು ಪೋಸ್ಟ್ಗಳೆಲ್ಲ ಹೆಚ್ಚು ಮರಾಠಿಯವ್ರಿಗೆ ಅದಾವು. ಹಿಂಗಾಗಿ ನಮ್ಮಲ್ಲಿ ಕನ್ನಡ ಶಾಲೆ ಕನ್ನಡ ಕಲಿಸಿ ನಮ್ಮ ಮಕ್ಕಳಿಗೆ ಏನು ಉಪಯೋಗ, ಈ ರೀತಿ ಪಾಲಕರಲ್ಲಿ ಒಂದು ನ್ಯೂನಗಂಡ ನಿರ್ಮಾಣ ಆಗೈತಿ. ಅದಕ್ಕೆ ಕರ್ನಾಟಕ ಸರ್ಕಾರದವರು ಕೆಲವು ಸೌಲಭ್ಯಗಳಾಗಲಿ, ಕೆಲವೊಂದು ಮೀಸಲಾತಿಗಳಾಗಲಿ, ಅಲ್ಲಿರ್ತಕ್ಕಂಥ ಕನ್ನಡ ಶಾಲೆಯ ಸೌಲಭ್ಯಗಳು, ಆ ಸೌಲಭ್ಯಗಳು ಸಹಿತ ನಮಗೆ ಅವರು ಎಡೆಮಾಡಿ ಕೊಟ್ರೆ ಗಡಿ ಭಾಗದಲ್ಲಿ ಒಂದು ಕನ್ನಡ ಶಾಲೆಗಳು ಅತಿ ಉತ್ತಮ ರೀತಿಯಿಂದ ನಡೀತಾವು ಅಂತ ಹೇಳಿ ನಾ ಎಲ್ಲರ ವತಿಯಿಂದ, ನಮ್ಮ ಗಡಿ ಭಾಗದ ಎಲ್ಲ ಶಿಕ್ಷಕರ ವತಿಯಿಂದ, ಎಲ್ಲರ ಸಮಸ್ಯೆಗಳ ವತಿಯಿಂದ ನಾನೇ ಅವರ ಪರವಾಗಿ ನಾ ಕರ್ನಾಟಕ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೊತೀನಿ. ದಯಮಾಡಿ ನೀವು ನಮಗ ಕನ್ನಡದಲ್ಲಿ ಕನ್ನಡ ಯಾವ ರೀತಿ ನಿಮ್ಮ ಕರ್ನಾಟಕದ ಕನ್ನಡಿಗರು ಅದಾರ, ಅದೇ ರೀತಿ ನಮ್ಮ ಗಡಿ ಭಾಗದಲ್ಲಿ ಕನ್ನಡಿಗರು ಸಹಿತ ನೀವು ಅದೇ ರೀತಿ ತಿಳ್ಕೊಂಡು ಆ ರೀತಿ ನೀವು ಎಲ್ಲ ಸೌಲಭ್ಯಗಳನ್ನು ಕೊಟ್ರಿ ಅಂದ್ರೆ ನಾವು ಗಡಿ ಭಾಗದಾಗ ನಿಮ್ಮ ಭಾಷೆಯನ್ನು ಅತಿ ಸುಂದರವಾಗಿ ನಾವು ಎಲ್ಲರೂ ಬೆಳೆಸ್ಕೊಂಡು ಹೋಗ್ತೇವೆ ಅಂತ ಹೇಳಿ ನಾನು ಕೈ ಮುಗಿದು ಕೇಳ್ಕೊತೇನೆ.
ನೋಡಿ ವೀಕ್ಷಕರೇ, ಇದು ಇವ್ರೇನು ಕೇಳ್ಕೊಳ್ತಾ ಇದ್ದಾರಲ್ಲ, ಇಲ್ಲಿ ಎಲ್ಲ ಗಡಿನಾಡ ಭಾಗದ ಶಿಕ್ಷಕರ ಒಂದು ನೋವಿದೆ.
ಸಮಸ್ಯೆಗಳು
ಹಾಂ, ಕರ್ನಾಟಕ ಗೌರ್ಮೆಂಟ್ ಸ್ವಲ್ಪ ಇವರು ಕನ್ನಡಿಗರೇ. ಹಾಂ, ನಮ್ಮ ಫ್ಯಾಮಿಲಿಯಿಂದ ನಮ್ಮ ಅಕ್ಕ ತಂಗಿಯರೇ, ನಮ್ಮ ತಾಯಂದಿರೇ, ನಮ್ಮ ಮಕ್ಕಳೇ, ನಮ್ಮ ಮೊಮ್ಮಕ್ಕಳೇ ಇವರೆಲ್ಲ. ಹಾಂ, ಇವು ನಮ್ಮಲ್ಲಿ ಹೇಗೆ ನಾವು ಕೇರ್ ತೋತೀವಿ ನಮ್ಮ ಗೌರ್ಮೆಂಟ್ದವರು, ಇಲ್ಲಿನೂ ಸ್ವಲ್ಪ ಕೇರ್ ತೋರಿ ಅಂತ ಅವ್ರ ರಿಕ್ವೆಸ್ಟ್ ಇದೆ. ಇದು ಯಾರಾದರೂ ರಾಜಕಾರಣಿಗಳು ನೋಡ್ತಿದ್ರೆ, ಸರ್ಕಾರದವ್ರು ನೀವು ನೋಡ್ತಿದ್ರೆ ದಯಮಾಡಿ ಸ್ವಲ್ಪ ಲಕ್ಷ್ಯ ವಹಿಸ್ರಿ. ಇಲ್ಲಿ ಎಷ್ಟು ಬ್ರಿಲಿಯಂಟ್ ಇವೆ ಅಂದರೆ, ಇವ್ರ ಶಿಕ್ಷಣ ಹೇಗಿದೆ ಅಂದರೆ, ನಾವು ಇವರಲ್ಲಿ ಪೇಪರ್ದಲ್ಲಿ ಲೇಖನ ಓದಿನೇ ನಾನು ಓಡಿ ಬಂದಿದ್ದೀನಿ ಇಲ್ಲಿ ಮಾಡೋಕ್ಕೆ. ಒಂದನೇ ಎತ್ತಿನಿಂದ ನಾಲ್ಕನೇ ಎತ್ತು ಇಂಗ್ಲೀಷ್ ಎಕ್ಸ್ಪರ್ಟ್ ಅದಾರ ಅವರು.
ಫುಲ್.
ನಿಮ್ಗೆ ಈಗಾಗಲೇ ತೋರಿಸಿದ್ದೀನಿ ನಾನು. ಭಾಳ ಬ್ರಿಲಿಯಂಟ್ ಇವೆ ಸ್ಟೂಡೆಂಟ್ ಎಲ್ಲನೂ. ಹಾಂ, ಐವತ್ತಕ್ಕೆ ಐವತ್ತು ಸ್ಟೂಡೆಂಟ್ ಬ್ರಿಲಿಯಂಟ್ ಇವೆ, ಒಂದರಿಂದ ನಾಲ್ಕನೇ ಎತ್ತೆ. ದಯಮಾಡಿ ಲಕ್ಷ್ಯ ಕೊಡ್ರಿ ಗೌರ್ಮೆಂಟ್ದವರು ತಿಳ್ಕೊಂಡು. ಇನ್ನು ಮುಂದೆ ಮೇಡಮ್, ಇದು ಏನು ಕಟ್ಟಡ ಇದೆಯಲ್ಲ, ಇದು ಇಷ್ಟೇನಾ? ಇದು ಎರಡ ಎರಡು ಕ್ಲಾಸ್.
ಹೌದ್ರಿ ಸರ್, ಎರಡೇ ಕ್ಲಾಸ್ ರೀ. ಒಂದು ಕ್ಲಾಸ್ನಲ್ಲಿ ಎರಡು ಕ್ಲಾಸ್ ಕುಂಡ್ರಿಸ್ತೇವ್ರಿ ಸರ್, ಒನ್ ಟು, ಇನ್ನೊಂದು ಕ್ಲಾಸ್ನಲ್ಲಿ ಥರ್ಡ್ ಫೋರ್, ಈ ರೀತಿ ಕುಂಡ್ರಿಸ್ತೇವ್ರಿ ನಾವು.
ಹಾಂ ಹಾಂ, ಅಚ್ಚಾ ಅಚ್ಚಾ, ಫೋರ್ತ್ ಕುಂಡ್ರಿಸ್ತೀರಿ.
ಹಾಂ
ಹಾಂ, ಈಗ ಸುತ್ತಮುತ್ತ ಏನಾದರೂ ಮಕ್ಕಳು ಬರ್ಬೇಕಾದ್ರೆ ನಡ್ಕೋತೆ ಬರ್ತಾರೋ ಹೆಂಗೆ?
ಹಾಂ ರೀ ಸರ್, ನಡ್ಕೋತೆ ಬರ್ತಾರೆ. ಕೆಲವೊಂದು ಮೂರು ಕಿಲೋಮೀಟರ್ ಅಂತರ ಮ್ಯಾಗಿನ ನಮ್ಮ ಹುಡುಗರು ಬರ್ತಾವ್ರಿ ನಡ್ಕೋತ.
ದೂರದಿಂದ ಆದರೂ ಅಲ್ಲಿಂದ ಏನೂ ವೆಹಿಕಲ್ ವ್ಯವಸ್ಥೆ ಇಲ್ಲ
ಅಲ್ಲೇ ಅವರಿಗೆ ಊರು ಸನಿ ಆತದ ಖರೆ ರೀ. ನಮ್ಮ ಇಲ್ಲಿ ಮಹಾರಾಷ್ಟ್ರನಾಗಿದ್ದು ಅಲ್ಲೇ ಅವ್ರಿಗೆ ಸನಿ ಮರಾಠಿ ಸಾಲಿ ಐತ್ರಿ ಸರ್. ಇದ್ರು ಸಹಿತ ಮಕ್ಕಳು ಒಂದು ಇಲ್ಲಿ ಶಿಕ್ಷಣವನ್ನು ಚಲೋ ಅಂತ ಹೇಳಿ ತಿಳ್ಕೊಂಡು ಮೂರು ಕಿಲೋಮೀಟರ್ ಅಂತರ ಮೇಲೆ ನಡ್ಕೋತ ಬರ್ತಾವ್ರಿ, ಊರು ಸನಿ ಸನಿ.
ನೋಡಿ ವೀಕ್ಷಕರು, ಇದು ಪಾಯಿಂಟ್, ಇದು ಮೂರು ಕಿಲೋಮೀಟರ್ದಿಂದ ಅಲ್ಲೇ ಪಕ್ಕದಲ್ಲೇ ಮರಾಠಿ ಸ್ಕೂಲ್ ಇವೆ. ಆದರೂ ಅದನ್ನು ಬಿಟ್ಟು ಕನ್ನಡ ಕಲಿಬೇಕಂತ ಹೇಳಿ ಇಲ್ಲಿ ಬರ್ತಾರೆ.
ಹೌದು
ಹಾಂ, ಈಗ ನಾವು ಹೇಳೋದು ಸಿರಿಗನ್ನಡಂ ಗೆಲ್ಗೆ ಅನ್ನೋದು. ಅದಕ್ಕೆ ನಾನು ಭೇದ ಭಾವ ಮಾಡಲ್ಲ, ನಾನು ಮರಾಠಿನೂ ಮಾತಾಡ್ತೇನೆ. ಹಾಂ, ನಮ್ಮ ಮನೆಯೊಳಗೆ ಮರಾಠಿ ಮಾತಾಡ್ತೀವಿ, ಯಾಕಂದ್ರೆ ನಾವು ನಾವು ಕನ್ನಡಿಗರೇ, ಮಹಾರಾಷ್ಟ್ರದಲ್ಲಿ ಬೆಳೆದಿದ್ದರಿಂದ ಮನೆಯಲ್ಲಿ ಎಲ್ಲ ಮರಾಠಿ ಮಾತಾಡ್ತೇವೆ ನಾವು.
ಬರ
ಹಾಂ, ನಾನು ಭಾಷೆ ಭೇದ ಮಾಡೋದಿಲ್ಲ, ಎಲ್ಲರೂ ನಮ್ಮ ಮಕ್ಕಳೇ, ಮರಾಠಿ ಮಕ್ಕಳು ನಮ್ಮ ಮಕ್ಕಳೇ, ಈ ಕನ್ನಡ ಮಕ್ಕಳು ನಮ್ಮ ಮಕ್ಕಳೇ. ಅದಕ್ಕೆ ಸ್ವಲ್ಪ ಕರ್ನಾಟಕ ಸರ್ಕಾರ ಸ್ವಲ್ಪ ಕೈ ಕೂಡಿಸ್ಬೇಕು. ಯಾಕಂದ್ರೆ ಅವರು ಮಹಾರಾಷ್ಟ್ರ ಶಾಲೆಗಳಿಗೆ ಎಷ್ಟು ಕಿಮ್ಮತ್ತು ಕೊಡ್ತಾರೋ ಅಷ್ಟು ಕಿಮ್ಮತ್ತು ನಮ್ಮ ಕನ್ನಡ ಶಾಲೆಗಳಿಗೆ ಕೊಡಲ್ಲ ಇಲ್ಲಿ. ಹಾಂ, ನೀವು ಕನ್ನಡ ಶಾಲೆಗಳಿಗೆ ಎಷ್ಟು ಮಹತ್ವ ಕೊಡ್ತೀರಿ, ಅಲ್ಲಿ ಮರಾಠ ಸ್ಕೂಲ್ಗಳಿಗೆ ಕಿಮ್ಮತ್ತು ಕೊಡೋದಿಲ್ಲ ನೀವು. ಇವೆರಡೂ ತಾರತಮ್ಯಗಳು ಹೋಗಬೇಕು. ನೀವು ಒಳ್ಳೆಯದು ಲಕ್ಷ್ಯ ಕೊಟ್ರಿ ಅಂದ್ರೆ ಅವರು ಒಳ್ಳೆಯ ಲಕ್ಷ್ಯ ಕೊಡ್ತಾರೆ ಮಹಾರಾಷ್ಟ್ರ ಗೌರ್ಮೆಂಟ್ದವರು. ದಯಮಾಡಿ ಆದರೂ ಮಹಾರಾಷ್ಟ್ರ ಗೌರ್ಮೆಂಟ್ದೊಳಗೆ ಕನ್ನಡ ಶಾಲೆಗಳನ್ನು ಒಂದು ಇದು ಕೊಟ್ಟಿದ್ದಾರೆ, ಸ್ಕೋಪ್ ಹೆಚ್ಚಿಗೆ ಕೊಡೋಕ್ಕಿಲ್ಲ, ಸೌಲಭ್ಯಗಳು ಹೆಚ್ಚಿಗೆ ಕೊಡೋಕ್ಕಿಲ್ಲ, ಆದರೂ ಇದನ್ನು ಮಾಡಿದ್ದಾರೆ ಅಂದರೆ hats off to Maharashtra government. Yes.
ಸೌಲಭ್ಯಗಳೆಲ್ಲ ಒದಗಿಸ್ತಾರೆ ಸರ್.
ಹಾಂ.
ಬುಕ್ ಆಗಲಿ, ಕೆಲವು ಅನುದಾನಗಳಾಗಲಿ ಸಾಲಿಗ್ರಿ ವರ್ಷ ಒಂದ್ ಇಲ್ಲಂದ್ರ ಹತ್ತು ಹದಿನೈದು ಸಾವಿರ ಅನುದಾನ ಕೊಡ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ದುರಸ್ತಿ ಮಾಡ್ಕೋರಿ, ಏನ್ ಮಾಡ್ಕೋರಿ ಅಂದ್ರ ಕೊಡ್ತಾರೆ. ಅದ್ರ ಪ್ರಕಾರ ಎಲ್ಲ ಸೌಲಭ್ಯಗಳ ಪೂರೈಕೆ ಆತಾವ. ಆದ್ರೆ ಶಿಕ್ಷಕರ ನೇಮಕಾತಿ ಇಲ್ರಿ. ಶಿಕ್ಷಕರದ ಒಂದು ದೊಡ್ಡ ನುಣ್ಣಗಂಡ್ರಿ ಇಲ್ಲಿ ನಮಗೆ.
ಇಲ್ಲಿ
ಯಾಕಂದ್ರೆ ಸರ್ ಎರಡ್ ಸಾವಿರದ ಹತ್ತೊಂಬತ್ತರ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನ ನಾ ಒಬ್ಬಕಿನೇ ಅದೀನ್ರಿ.
ಹ್ಞೂ
ಅಂದ್ರೆ ಐದು ವರ್ಷ ಐತ್ರಿ ಒಬ್ರು ಶಿಕ್ಷಕರು ಕೊರೋನಾ ಟೈಮ್ದಾಗ ಏನ್ ತೀರ್ಕೊಂಡ್ರಿ ಇಲ್ಲಿ ಅವರು, ಅಲ್ಲಿದಿಂದ ಶಿಕ್ಷಕರು ಇಲ್ಲಿ ಬಂದಿಲ್ಲ.
ಹ್ಞೂ
ಒಂದ್ ವರ್ಷ ಏವಿ ಹಂಗೆ ಬಂದಳು, ಕಲಸಳು, ಆಕಿಗೆ ತಗೊಂಡು ಅಧ್ಯಾಪನ ಮಾಡ್ದ್ನಿ.
ಹ್ಞೂ
ಒಂದ್ ವರ್ಷ ಏನಾಯ್ತು, ನಮ್ದು ಅನುದಾನ ಬರ್ತಿತ್ರಿ ಅನ್ನ ಮಧ್ಯಾಹ್ನ ಬಿಸಿ ಊಟದು. ಆ ಅನುದಾನದಾಗ ನಾ ಏನ್ ಮಾಡಿದ್ರಿ, ಆಳಾಗ ಅನ್ನ ಇದೆ ಕೊರೋನಾ ಟೈಮ್ದಾಗ ಏನಾಯ್ತ್ರಿ, ಅನ್ನ ಬಂದಾಯ್ತು, ಆದ್ರೆ ಅನುದಾನ ಕೊಡ್ತಿದ್ರು. ಆ ಅನುದಾನದಾಗ ನಾ ಏನ್ ಮಾಡ್ದ, ಪೈಲಾದವ್ರಿಗೆ ಬಿಡಿಸಿ ಕಲ್ತವ್ರಿಗೆ ನಾ ತಗೊಂಡಿ ಅಧ್ಯಾಪನ ಮಾಡ್ಲಕ್ ನಾ ಸಹಾಯ ಮಾಡ್ಕೋಬೇಕಂತ ಹೇಳಿ ಹೆಂಗಾರೆ ಮಾಡಿ ನಮ್ಮ ಮಕ್ಕಳ ಅಧ್ಯಾಪನದಾಗ ನಾ ಏನೂ ತೊಂದರೆ ತಂದು ಕೊಡ್ಬಾರ್ದು.
ಅಚ್ಚಾ.
ಯಾಕಂದ್ರೆ ಮಕ್ಕಳದು ಒಮ್ಮೆ ಜೀವನ ಇರ್ತದೆ ಸರ್, ಕಲಿಯುವ ವಯಸ್ಸು ಒಮ್ಮೆ ಇರ್ತದೆ.
ಹ್ಞೂ ಹ್ಞೂ
ಅದು ನಾವು ಇಂಥ ಸಮಸ್ಯೆಗಳನ್ನ ಹೇಳಿ ಅವ್ರಿಗೆ ಮುಗಿಸಿದ್ರೆ ಮಕ್ಳು ಹೆಂಗ ಕಲಿಬೇಕ್ರಿ?
ಸರಿ.
ಹಾ, ಅದಕ್ಕೆ ನಾ ಏನ್ ಮಾಡಿದೆ, ಏನಾರೇ ಒಟ್ಟು ಒಂದು ಮಾಡ್ಕೊಂಡು ಗೌರ್ಮೆಂಟ್ದಿಂದ ನನಗೆ ಮೂರು ಸಾವಿರ ಬರ್ತಿತ್ತು, ಆ ಮೂರು ಸಾವಿರದಾಗ ಇಬ್ರಿಗೆ ತಗೊಂಡು, ಒಬ್ರಿಗೆ ಕಸ ಬಳ ಕಸ ಗುಡಿಸ್ಲಕ್ಕ ಒಬ್ರಿಗೆ ಹಚ್ಚದ್ನಿ, ಒಬ್ರಿಗೆ ಬಾರಾವಿ ಕಲ್ತವ್ರಿಗೆ ತೊಗೊಂಡ್ರಿ, ಅವ್ರಿಗೆ ಅಧ್ಯಾಪನದಾಗ ತೊಗೊಂಡಿ. ಹಿಂಗೆ ಒಂದ್ ವರ್ಷ ಮಾಡಿದ್ನಿ. ಈ ಎವಿ ಒಂದ್ ವರ್ಷ ಹಂಗೆ ಬಂದಳ್ರಿ, ಯಾನು ಬ್ಯಾಡ್ರಿ ಟೀಚರ್, ನೀವು ಒಬ್ಬರೇ ಇದ್ದೀರಿ, ನಾ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಆದಾಟ್ ಮಟ್ಟಿ ಅಂತೇಳಿ ಒಬ್ಬಕಿನೇ ಬಂದಳು. ಈ ವರ್ಷ ಎಲ್ಲಾ ಪಾಲಕರು ಕೂಡಿ ಅವ್ರಿಗೆ ಏನ್ ಮಾಡಿದ್ರು, ನಾವ್ ಏನ್ ಮಾಡ್ತೀವಿ, ನಮ್ಮ ಕೈಲಿ ಆದಾಟ್ ಕೊಡ್ತೇವ್ರಿ ಟೀಚರ್, ಒಬ್ರು ಅಲ್ದೆ ಇನ್ನೊಬ್ರಿಗೆ ಇನ್ನೊಬ್ರು ಪಾಲಕರು ಬರ್ತಾರೆ, ಅವರಿಂದ ಬಂದಿಲ್ಲ, ಅವರು ಬರ್ತಾರೆ ಅಧ್ಯಾಪನ ಮಾಡ್ಲಕ್ಕ. ಹಿಂಗ ಇಬ್ಬರು ತೋರಿ, ನಾ ಎರಡು ಕ್ಲಾಸ್ ತಗೋತೀನಿ ರೀ ಸರ್, ಮೂರು ನಾಲ್ಕು ಎಚ್ ಎಂ ಕೆಲಸ ರೀ, ಹೆಡ್ ಮಾಸ್ಟರ್ ಕೆಲಸ ಮಾಡ್ಬೇಕು, ಎರಡು ಕ್ಲಾಸ್ ಕಲಿಸ್ಬೇಕು, ಎ ವಿ ಒಂದ್ ವರ್ಗ ಕಲಿಸ್ತಾಳ್ರಿ ಎರಡನೇ ತರಗತಿ, ಒಂದನೇ ತರಗತಿ ಒಬ್ರು ಪಾಲಕರು ಕಲಿಸ್ತಾರೆ. ಈ ರೀತಿ ಮಾಡಿ ನಾವು ಮಕ್ಕಳ ಅಧ್ಯಾಪನಕ್ಕೆ ಇನ್ನೂ ತನಕ ಯಾವುದೇ ರೀತಿ ತೊಂದರೆ ತಂದಿಲ್ರಿ. ಇಂದ ಜಿಲ್ಲೆ ಮಟ್ಟದಾಗ ಹೋದ್ರು ಸಹಿತ ಒಂದನೇ ತರಗತಿ ಮಕ್ಕಳು ಇಂಗ್ಲೀಷ್ ಓದೋದಂದ್ರ, ಒಂದನೇ ತರಗತಿ ಮಕ್ಕಳು ಇಂಗ್ಲೀಷ್ನ ಟೇಬಲ್ ಹೇಳೋದು ನೋಡಿದ್ರೆ ಈ ಜಿಲ್ಲೆ ಒಳಗೆ ಯಾವ ಸಾಲಿಗಳೇ ಸಮಾನ ಇಲ್ಲ ಅಂತೇಳಿ ಸ್ವತಃ ನಮ್ಮ ಕ್ಷೇತ್ರ ಅಧಿಕಾರಿಗಳು ಬಂದು ನಗೋ ಮರಾಠಿ ಅಧಿಕಾರಿಗಳಿದ್ರು ಸಹಿತ ಕಿಶೆ ಒಳಗಿಂದ ಎರಡ್ನೂರು ದುಡ್ಡು ತೆಗೆದು ನಮ್ಮ ಶಾಲೆ ಮಕ್ಕಳಿಗೆ ಬಹುಮಾನ ಕೊಟ್ಟಾರ ಸರ್. ಆ ಫೋಟೋಗಳು ಸಹಿತ ನಮ್ಮಲ್ಲಿವೆ. ಮೊನ್ನೆ ವಾರ್ಷಿಕ ತಪಾಸಣೆಗೆ ಬಂದ್ರೆ ಪ್ರತಿ ವರ್ಷ ಎಲ್ಲ ಅಧಿಕಾರಿಗಳು ಬರ್ತಾರೆ.
ಹ್ಞೂ
ನಮ್ಮ ಸಾಲಿ ಶೇರ ನೋಡಿದ್ರೆ ಸರ್, ನೀವು ಶೇರ ತೋರಿಸ್ತೇನ್ರಿ, ಮಕ್ಕಳ ಅಧ್ಯಾಪನದ ಒಂದು ಅಧ್ಯಯನದ ಶೇರ ನೋಡಿದ್ರಿ ಯಾವಾಗಲೂ ಅತಿ ಉತ್ಕೃಷ್ಟ.
ಅಚ್ಚ
ನನಗೆ ಪ್ರೋತ್ಸಾಹ ಇದೆ, ಎಲ್ಲ ಅಧಿಕಾರಿಗಳ ಪ್ರೋತ್ಸಾಹ ಇದೆ, ಎಲ್ಲ ಕೇಂದ್ರ ಪ್ರಮುಖರದಾಗಲಿ ಶಿಕ್ಷಕರದಾಗಲಿ. ಒಂದ್ ಯಾನೇ ಒಂದು ನಾ ಉಪಕ್ರಮ ಮಾಡ್ದ, ಒಂದು ಆಕ್ಟಿವಿಟಿ ಮಾಡ್ದಂದ್ರೆ ನಾ ಗ್ರೂಪಿಗೆ ಹಾಕದಂದ್ರೆ ಒಟ್ಟರು ಕಮೆಂಟ್ ಕೊಡ್ತಾರೆ, ಕೀಪ್ it up madam, ಇದೇ ರೀತಿ ನಿಮ್ಮ ಕೆಲಸವನ್ನು ಮುಂದುವರ್ಸಿ, ನಾವೆಲ್ಲ ನಿಮ್ಗೆ ಅದೇ ರೀತಿ ಹೇಳ್ತಾರೆ. ಅವ್ರು ಹೆಂಗೆ ನನಗೆ ಸಪೋರ್ಟ್ ಕೊಡ್ತಾರಲ್ಲ ಆ ರೀತಿನ ಯಾವುದೇ ಯಾವುದೇ ವಿಷಯದ ಅಂದ್ರೆ ಸರ್ ಪ್ರತಿಯೊಂದು ಆಕ್ಟಿವಿಟಿ ಪ್ರಾತ್ಯಕ್ಷಿಕವಾಗಿ ಮಾಡ್ತಾ ಹೋಗ್ತೀನಿ. ನನ್ನ ಸಾಲಿ ಟೈಮ್ ಸರ್ ಹೆಂಗಂದ್ರೆ ಹತ್ತುವರೆದಿಂದ ಐದು ಐತಿ, ಬಟ್ ನಾವು ಒಂಬತ್ತುವರೆದಿಂದ ಆರರ ತನಕ ಅಧ್ಯಾಪನ ಮಾಡ್ತೀವ್ರಿ. ಮಾರ್ನಿಂಗ್ ಸ್ಕೂಲ್ ಇತ್ತಂದ್ರೆ ನಮ್ಮದು ಮುಂಜಾನೆ ಏಳು ಗಂಟೆಗೆ ಚಾಲು ಆಗ್ತದ್ರಿ, ಏಳು ಇಪ್ಪತ್ತಕ್ಕೆ ಹನ್ನೊಂದಕ್ಕೆ ಹನ್ನೊಂದುವರೆಗೆ ಬಿಡ್ತದ್ರಿ. ಆದ್ರೂ ಸಹಿತ ಮುಂಜಾನೆ ಏಳು ಗಂಟೆ ಸ್ಟಾರ್ಟ್ ಆದದ್ದು ನಾ ಹನ್ನೆರಡುವರೆ ತನಕ ಸಾ ಸ್ಕೂಲ್ ಜಗ್ತೀನಿ ರೀ. ಯಾಕಂದ್ರೆ ಒಬ್ಬರೇ ಇರೋದ್ರಿಂದ ಸರ್ ಎಲ್ಲ ಕ್ಲಾಸಿಗೆ ನಾ ಅಧ್ಯಾಪನ ಕೊಡ್ಬೇಕಾಗ್ತದೆ.
ಸರಿ ಸರಿ.
ಅದ್ರ ಸಂಬಂಧ ಪ್ರತಿಯೊಂದು ವರ್ಗಕ್ಕೆ ಒಂದೊಂದು ತಾಸು ಈ ರೀತಿ ನಾಲ್ಕು ವರ್ಗಕ್ಕೆ ನಾ ಅಧ್ಯಾಪನ ಮಾಡೋ ಸಲುವಾಗಿ ಅವಿಗಳಿದ್ರು ಸಹಿತ ಕೆಲವೊಂದು ನಮ್ಮ ಟೈಪ್ ಅವರಿಗೆ ಫೋಕಸ್ ಕೊಡ್ಲಾಕ ಬರಂಗಿಲ್ಲ ರೀ. ಕೆಲವೊಂದು ಚಟುವಟಿಕೆಗಳು ನಾವೇ ತಗೋಬೇಕಾಗ್ತದೆ. ಈಗ ಗುಣಮಟ್ಟ ವಿಕಾಸದ ಪರೀಕ್ಷೆ ಅದಲ್ರಿ ಸರ್, ಆ ಪರೀಕ್ಷೆ ನಾವೇ ತಗೋಬೇಕಾಗ್ತದೆ, ಆ ಪರೀಕ್ಷೆ ತಯಾರಿ. ಯಾಕಂದ್ರೆ ಅವ್ರಿಗೆ ಅಷ್ಟೊಂದಿನ ಅನುಭವ ಇಲ್ಲ. ಅಂದ್ರೆ ಅವ್ರು ಈಗ ಎರಡು ವರ್ಷ ಐತಿ ಈ ಕ್ಷೇತ್ರನ ಕೆಲಸ ಮಾಡ್ತಾರಲ್ರಿ, ನಮ್ಗೆ ಹದಿನೈದು ವರ್ಷದ ಅನುಭವ ಐತಿ. ಯಾವ ರೀತಿ ತಗೊಂಡ್ರೆ ಮಕ್ಕಳ ಮುಂದೆ ಬರ್ತಾರ ಅನ್ನೋದು ಹೆಂಗ್ ಮಾಡ್ತಾನ ಗುಣಮಟ್ಟ ವಿಕಾಸ ಪರೀಕ್ಷೆ ಸರ್ ರಾತ್ರಿ ಸಹಿತ ನಾ ಆನ್ಲೈನ್ ತಗೋತೀನಿ ರೀ ಸರ್.
ಅಚ್ಚಾ,
ಹೇಳ್ಬೇಕಂದ್ರೆ ಇಲ್ಲಿ ಆರು ತನಕ ಕೆಲಸ ಮಾಡ್ರಿ, ಒಂದ್ ತಾಸು ಹೋಗೊಂಡ್ರೆ ರೆಸ್ಟ್ ತೊಗೊಂಡು ಎಂಟರಿಂದ ಒಂಬತ್ತು, ಒಂಬತ್ತರಿಂದ ಹತ್ತು ಎರಡು ಕ್ಲಾಸ್ಗೆ ನಾ ಆನ್ಲೈನ್ ತೊಗೊಂಡು ಈ ವರ್ಷ ನನ್ನ ಮಕ್ಕಳು ಜಿಲ್ಲಾದಾಗ ನಿವಾಡ ಆಗ್ಯಾರ ಸರ್.
ಜಿಲ್ಲಾ
ಜಿಲ್ಲಾ ಗುಣಮಟ್ಟ ವಿಕಾಸದೊಳಗೆ ನಿವಾಡ ಆಗ್ಯಾರ ಸರ್.
ನೋಡಿ ವೀಕ್ಷಕರೇ, ಇಲ್ಲಿ ಏನು ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟಪ್ಪ ಅಂದರೆ, ಇಲ್ಲಿ ಶಿಕ್ಷಕರ ನೇಮಕಾತಿ ಗೌರ್ಮೆಂಟಿಂದ ಸ್ವಲ್ಪ ಅದಕ್ಕೆಲ್ಲ ಅಲಕ್ಷ್ಯ ಇದೆ.
ತೊಂಬತ್ತೆರಡು ಮಾರ್ಕ್ಸ್ ತೊಗೊಂಡಾಡ್ರಿ ನೂರು ರೂಪಾಯಿ.
ಹಾಂ, ನಮ್ಮಲ್ಲಿ ಹೇಗೆ ಫಟ್ನಾಗ ಶಿಕ್ಷಕರನ್ನು ಕಳಿಸ್ತೀರಿ, ಇಲ್ಲಿ ಇಲ್ಲ.
ಇಲ್ರಿ,
ಒಬ್ಬರೇ ಮೇಡಮ್ಮು ಒಂಬತ್ತು ವರ್ಷದಿಂದ, ಹಾಂ ಒಂಬತ್ತು ವರ್ಷ ಅಲ್ರಿ, ಆರು ವರ್ಷ ಆರು ವರ್ಷದಿಂದ ಒಬ್ಬರೇ ಮೇಡಮ್ ಬಡಿದಾಡ್ತಾ ಇದ್ದಾರೆ ಎಲ್ಲ ಮಕ್ಕಳನ್ನು.
ಆರು ವರ್ಷ ಆರು ವರ್ಷ. ಮತ್ತೆ ಇದೊಂದು ಪಾಯಿಂಟ್ ಸರ್, ಈಗ ನಿವೃತ್ತ ಶಿಕ್ಷಕರು ಕೊಟ್ಟಾರೆ, ಅವ್ರಿಗೆ ಐವತ್ತೆಂಟು ವರ್ಷ ಆದ ತಕ್ಷಣ ಅವ್ರ ಕೆಪಾಸಿಟಿ ಮುಗ್ದತ್ತೇಳಿ ಸರ್ಕಾರ ಏನ್ ಮಾಡಿರ್ತದ್ರಿ, ಅವ್ರಿಗೆ ನಿವೃತ್ತ ಮಾಡಿರ್ತಾರೆ, ಹೌದಲ್ರಿ ಸರ್?
ಹೌದು,
ಮತ್ತೆ ಅವ್ರಿಗೆ ಅಧ್ಯಾಪನ ಕಲ್ಸಿದ್ರ ಅವ್ರ ಅಧ್ಯಾಪನ ಎಷ್ಟು ಮಾಡೋ ಅವ್ರ ಕೆಪಾಸಿಟಿ ಎಟ್ಟಿರ್ತದ್ರಿ ಸರ್?
ಇರುವುದಿಲ್ಲ, ಇಲ್ಲ ಇಂಟ್ರೆಸ್ಟ್ ಇಲ್ಲ.
ಹಾ, ಹಿಂಗಿರ್ತದ್ರಿ.
ಹ್ಞೂ, ಅದಕ್ಕೆ ದಯಮಾಡಿ ಸ್ವಲ್ಪ ಕರ್ನಾಟಕ ಗೌರ್ಮೆಂಟು ಸರ್ಕಾರವು ಅದಕ್ಕೆ ಲಕ್ಷ್ಯ ಕೊಟ್ಟು ಇವ್ರಿಗೆ ಸ್ಕೋಪ್ ಕೊಡಬೇಕು. ಇಂಥ ಒಂದು ಒಂದು ಅಡವಿಯಲ್ಲಿ ಹಾಂ ಒಂದು ಯಾವ ವಸ್ತಿ ಅಂತಾರೆ ಮೇಡಮ್?
ಹಿಪ್ಪರಗಿ ವಸ್ತಿ ರೀ.
ಹಿಪ್ಪರಗಿ ವಸ್ತಿ, ಕೋಜನವಾಡಿ ತಾಲೂಕು. ಇಲ್ಲಿ ಇಂಥ ಕಂಡೀಷನ್ ಇವೆ. ಅದರಲ್ಲಿ ಅವರ ಪರಿಶ್ರಮ, ಈ ತಂಗಿ ಬಂದು ಒಂದು ವರ್ಷ ಪುಕ್ಕಡೆ ಕಲಿಸಿದ್ದಾಳೆ ಮೇಡಮ್ಮು. ಆರು ವರ್ಷದಿಂದ ಒಬ್ಬರೇ ಬಡ್ದಾಡ್ತಾ ಇದ್ದಾರೆ. ಈ ಪಾಲಕರು ಪಕ್ಕದಲ್ಲಿ ಮರಾಠಿ ಸ್ಕೂಲ್ ಅಲ್ಲೇ ಮನೆ ಪಕ್ಕದಲ್ಲಿದ್ದರು ಮೂರು ಕಿಲೋಮೀಟರ್ದಿಂದ ಇಲ್ಲಿ ನಡ್ಕೋತ ಬರ್ತಾರೆ ಮಕ್ಕಳು, ಇಂಥ ಚಿಕ್ಕ ಮಕ್ಕಳೆಲ್ಲ ನಡ್ಕೋತ ಬರ್ತಾರೆ. ಅವರು ಪಾಲಕರು ಇಲ್ಲ, ನೀವು ಯಾರಾದರೂ ತೋರಿ, ನಾವು ಅನುದಾನ ಕೊಡ್ತೇವೆ, ನಾವು ಎಷ್ಟು ಬರ್ತದಂತ ಅವ್ರು ಹೇಳ್ತಾರೆ. ಸಂದಿಗ್ಧ ಪರಿ ಶಿಕ್ಷಣಗಳು ಇದನ್ನು ಹ್ಞೂ ಹಾಂ ನಾವೇನು ಮಾಡ್ತೇವು, ನಮ್ಮ ಮಕ್ಕಳಿಗನ್ನ
ಪಾಲಕರು ಎಷ್ಟು ದಿನ ಕೊಡ್ಲಾಕ್ ಶಕ್ಯ ಅದ್ರಿ ಸರ್?
ಒಂದು ಲಕ್ಷ ರೂಪಾಯಿ ಫೀ ಇರುತ್ತೆ. ನಾವು ಸ್ಕೂಲಿಗೆ ಕಳಿಸ್ತೇವೆ, ಕಾನ್ವೆಂಟ್ ಸ್ಕೂಲಿಗೆ. ಒಂದೇ ಮೊಮ್ಮಗಳದ್ದು ಸ್ಕೂಲಿನ ಫೀ ಒಂದು ಲಕ್ಷ ಇದೆ, ಒಬ್ಬಕ್ಕಿ ಮೊಮ್ಮಗಳದ್ದು ಐವತ್ತು ಸಾವಿರ ಇದೆ ಪರ್ ಇಯರ್. ನಾವು ಕೊಟ್ಟು ಕಳಿಸ್ತೇವೆ. ಅದು ಒಕ್ಕಲಿಗರ ಮಕ್ಕಳು ಅವರು ಇವರು ಅಷ್ಟು ರೈತರ ಮಕ್ಕಳು ಕೊಡೋಕ್ಕಾಗಲ್ಲ.
ರೈತರ ಮಕ್ಕಳು ಅದಾರ, ಒಟ್ಟರು ರೈತರು.
ಆದರೂ ಶಿಕ್ಷಣ ಮೇಡಮ್ ಅವರು ಎಕ್ಸಲೆಂಟ್ ಮಾಡಿದ್ದಾರೆ, ಕಲಿಸಿದ್ದಾರೆ, ಶಿಕ್ಷಣ ಕೊಟ್ಟಿದ್ದಾರೆ. ಇದು ಕಾನ್ವೆಂಟ್ ಸ್ಕೂಲ್ನಾಗೂ ಶಿಕ್ಷಣ ಈ ಥರ ಕೊಡಲಿಕ್ಕಿಲ್ಲ, ಸಂಸ್ಕಾರ ಹಿಡ್ಕೊಂಡು ಆ ಶಿಕ್ಷಣ ಕೊಟ್ಟಿದ್ದಾರೆ. ದಯಮಾಡಿ ಇನ್ನೊಮ್ಮೆ ಪದೇ ಪದೇ ನಾ ಕರ್ನಾಟಕ ಸರ್ಕಾರ ಗೌರ್ಮೆಂಟ್ದವ್ರು ಯಾರಾದರೂ ಇದನ್ನು ನೋಡ್ತಿದ್ರೆ ದಯಮಾಡಿ ಗಡಿನಾಡ ಕನ್ನಡಿಗರನ್ನು, ಕನ್ನಡ ಸ್ಕೂಲ್ಗಳನ್ನು ಸ್ವಲ್ಪ ಕಾಪಾಡಿ, ಸ್ವಲ್ಪ ಲಕ್ಷ್ಯ ವಹಿಸ್ರಿ. ನೀವು ನೀವು ಏನಾದರೂ ಮಾತಾಡ್ರಿ ಅಲ್ಲಿ ಸರ್ಕಾರ ಲೆವೆಲ್ದೊಳಗೆ ಮಾತಾಡಿ ಅದನ್ನು ಇಲ್ಲಿ ಸ್ವಲ್ಪ ಸೌಲಭ್ಯಗಳನ್ನು ಒದಗಿಸ್ರಿ ಅಂತ ತಿಳ್ಕೊಂಡು ನಾನು ಭಾಳ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಆನಂದ ಐತ್ರಿ ಅಮ್ಮವ್ರು, ನಿಮ್ಗೆ ನಾ ಬಂದು ನಾ ಪೇಪರ್ನಲ್ಲಿ ಓದಿ ನಿಮ್ಮ ಹತ್ರ ಬಂದು ನಾನು ನಿಮ್ಮನ್ನು ಸಂದರ್ಶನ ಮಾಡಿದ್ದು. ಅದಕ್ಕೆ ತಮ್ಮನ್ನು ಭಾಳ ಇಲ್ಲಿ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ಮನ್ನು ಜನರಿಗೆ ತೋರ್ಸೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು, ಕೋಟಿ ಕೋಟಿ ಧನ್ಯವಾದಗಳು ರೀ. ನಿಮಗೂ ಧನ್ಯವಾದಗಳು ತಂಗಿ.
Thank you sir.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ.
ಒಂದು ನಿಮಿಷ. ಜಿ ಕನ್ನೂರು ಗುರುಗಳು ಮಹಾರಾಷ್ಟ್ರದ ಮೇಲೆ, ಮಹಾರಾಷ್ಟ್ರದಲ್ಲಿ ಗಡಿ ಭಾಗದಲ್ಲಿ ಕನ್ನಡ ಶಾಲೆಯ ಒಂದು ಒಬ್ಬ ಶಿಕ್ಷಕರ ಲೇಖನವನ್ನು ನೋಡಿ ಆ ವಸತಿಯನ್ನು ಹುಡುಕಿಕೊಂಡು ಇಂದು ನಮ್ಮ ಶಾಲೆಗೆ ಬಂದು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಕೇಳಿಕೊಂಡು ಕರ್ನಾಟಕ ಸರ್ಕಾರಕ್ಕೆ ಈ ಗಡಿ ಭಾಗದ ಕನ್ನಡ ಶಾಲೆಯ ಸಮಸ್ಯೆಗಳನ್ನು ಎಷ್ಟು ಕಳಕಳಿಯಿಂದ ನಮ್ಮ ಕಡೆಯಿಂದ ಕೇಳಿಕೊಂಡು ಕರ್ನಾಟಕ ಸರ್ಕಾರಕ್ಕೆ ಹೇಳಿ ನಮ್ಮನ್ನು ಒದಗಿಸಿಕೊಡ್ತೀನಿ ಅಂತ ಹೇಳಿ ಹೇಳಿದ್ರು. ಸರ್, ನನಗೆ ತುಂಬ ಖುಷಿ ಅನಿಸ್ತ್ರಿ. ನಮ್ಮ ಶಾಲೆ ಪರವಾಗಿ ನಿಮಗೆ ತುಂಬ ತುಂಬ ಸ್ವಾಗತ. ಈ ನಮ್ಮ ಒಂದು ಈ ಒಂದು ಪುಷ್ಪಗುಚ್ಛದ ಸ್ವಾಗತವನ್ನು ನೀವು ದಯವಿಟ್ಟು ಸ್ವೀಕರಿಸಬೇಕು.
ಭಾಳ ಭಾಳ ಧನ್ಯವಾದಗಳು madam ನಿಮಗೂ.
Thank you sir, thank you.
ಹಾಂ ಹಾಂ ನಮ್ಮ ಮನೆ ಮಗಳಕ್ಕಿಂತ ಹೆಚ್ಚಿದ್ದೀರಿ ನೀವು. ಹಾಂ, ಭಾಳ ಇಂಥ ಆದರ ಸತ್ಕಾರ ಮಾಡಕತ್ತೀರಿ.
ಹೌದು,
ಇಬ್ಬರಿಗೆ ಧನ್ಯವಾದಗಳು, ನಿಮಗೂ ನಿಮಗೂ. ಹಾಂ, Okay okay, ನಮಸ್ಕಾರ, ಧನ್ಯವಾದಗಳು.
thank you sir.